ಹಲೋ ಫ್ರೆಂಡ್ಸ್, ಇನ್ನೇನು ವಿಂಟರ್ ಸೀಸನ್ ಹತ್ತಿರ ಬರ್ತಾ ಇದೆ. ವಿಂಟರ್ಲಿ ಬೆಳೆಯುವಂಥ ತರಕಾರಿ ಗಿಡಗಳನ್ನ ಇವಾಗಲೇ ಸೀಡ್ಸ್ ಹಾಕಿ ಬೆಳೆಯೋಕ್ಕೆ ಶುರು ಮಾಡಬೇಕು. ವಿಂಟರ್ ಸೀಸನಲ್ಲಿ ಬೆಳೆಯುವಂಥ ವೆಜಿಟೇಬಲ್ಸ್ ಬಗ್ಗೆ ನನ್ನ ಚಾನಲ್ನಲ್ಲಿ ಪ್ರತಿ ವರ್ಷ ವೀಡಿಯೋ ಹಾಕ್ತಾನೆ ಇರ್ತೀನಿ. ನೀವೇನಾದರೂ ವಿಂಟರ್ ವೆಜಿಟೇಬಲ್ ಸೀಡ್ಸ್ನ ಹುಡುಕ್ತಾ ಇದ್ದರೆ ಅಥವಾ ಟೆರೇಸ್ ಗಾರ್ಡನ್ ಮಾಡಿರೋರು ಟೆರೇಸಲ್ಲಿ ವೆಜಿಟೇಬಲ್ಸ್ನ ಗ್ರೋ ಮಾಡಬೇಕು ಅಂತ ಇದ್ದರೆ, ಈ ವಿಡಿಯೋದಲ್ಲಿ ನಾನು ಒಬ್ಬರು WhatsApp ಸೆಲ್ಲರ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ರೂಟ್ಸ್ ಅಂತ ಕಂಪ್ನಿ ಹೆಸರು. ಇದೇ ಹೆಸರಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಇವ್ರದ್ದು. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅವ್ರದ್ದು ನಂಬರ್ನ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ಸೆಲ್ಲರ್ ಇರೋದು ಮಂಗಳೂರಲ್ಲಿ. ನೀವು WhatsApp ಮುಖಾಂತರ ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಮೆಸೇಜ್ ಮಾಡಿಬಿಟ್ಟು ಆರ್ಡ್ರ್ ಮಾಡ್ಬೋದು. ಎಲ್ಲ ರೀತಿ ವೆಜಿಟೇಬಲ್ ಸೀಡ್ಸ್ ಕೂಡ ಸಿಗುತ್ತೆ, ಹಾಗೆ ಫ್ಲವರಿಂಗ್ ಸೀಡ್ಸ್ ಕೂಡ ಸಿಗುತ್ತೆ. ತುಂಬ ರೀಸನಬಲ್ ರೇಟಲ್ಲಿದೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ನೀವು ಯಾವುದೇ ಪ್ಯಾಕೆಟ್ ತೊಗೊಂಡ್ರೂ ಕೂಡ 20 ರುಪೀಸ್ ಇದೆ. ಸಾಮಾನ್ಯವಾಗಿ ವಿಂಟರ್ ವೆಜಿಟೇಬಲ್ಸ್ನ ಗ್ರೋ ಮಾಡೋರು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಸೀಡ್ಸ್ ಹಾಕೋಕ್ಕೆ ಶುರು ಮಾಡ್ತಾರೆ. ಪ್ರತಿಯೊಂದು ಪ್ಯಾಕೆಟಲ್ಲೂ ಸೀಡ್ಸ್ನ ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಕಾರ್ಡಲ್ಲಿ ಬರೆದಿದ್ದಾರೆ. ನೀವು ಹೊಸಬ್ರಾಗಿದ್ದರೆ, ಬಿಗಿನರ್ಸ್ ಆಗಿದ್ದರೆ, ನಿಮಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋರು ಕೂಡ ನೀವು ಈಸಿಯಾಗಿ ಅದನ್ನ ಓದ್ಕೊಂಡು ನೀವು ವೆಜಿಟೇಬಲ್ ಸೀಡ್ಸ್ನ ಹಾಕೋಬೋದು. ಫ್ಲವರಿಂಗ್ ಸೀಡ್ಸ್ನ ನೀವು ಡೈರೆಕ್ಟಾಗಿ ಮಣ್ಣಲ್ಲಿ ಹಾಕ್ಬೋದು. ಆದರೆ ವೆಜಿಟೇಬಲ್ ಸೀಡ್ಸ್ನ ನೀವು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟು ಹಾಕೋದ್ರಿಂದ ತುಂಬ ಬೇಗ ಜರ್ಮಿನೇಟ್ ಆಗುತ್ತೆ. ಆ ಸೀಡ್ಸಲ್ಲಿರೋ ಹಾರ್ಡ್ನೆಸ್ ಹೋಗಿ ಸಾಫ್ಟ್ ಆಗುತ್ತೆ. ಹಾಗಾಗಿ ಮೊಳಕೆ ಹಿಡಿಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದನ್ನು ಕೂಡ ಅವರು ಕಾರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾನಿಲ್ಲಿ ಬೆಂಡೆಕಾಯಿ ಬೀಜನ ಈ ರೀತಿ ನೀರಲ್ಲಿ ಸೋಕ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. 6 ಅವರ್ಸ್ ಸೋಕ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. 4 ಅವರ್ಸ್ ಆದಮೇಲೆ ನೀವು ಹಾಕ್ಬೋದು. ಸೀಡ್ಸ್ ಹಾಕೋದಕ್ಕೆ ನೀವು ಬರೀ ಕೋಕೋಪೀಟಲ್ಲಿ ಕೂಡ ಹಾಕ್ಬೋದು. ಅದರಲ್ಲಿ ಜರ್ಮಿನೇಷನ್ ಆಗಿ ಆ ಸಸಿ 2ರಿಂದ 3 ಇಂಚ್ ಬಂದಮೇಲೆ ನೀವು ಪಾಟ್ ಮಿಕ್ಸಿಗೆ ಚೇಂಜ್ ಮಾಡ್ಕೋಬೋದು ಅಥವಾ ಡೈರೆಕ್ಟಾಗಿ ಪಾಟ್ ಮಿಕ್ಸಿಗೆ ಕೂಡ ಹಾಕೋಬೋದು. ನಾನಿಲ್ಲಿ ಪಾಟ್ ಮಿಕ್ಸ್ ಆಗಿ ಕೋಕೋಪಿಟ್, ಮಣ್ಣು ಮತ್ತು ಕಾಂಪೋಸ್ಟ್ ಮೂರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೀಡ್ ಹಾಕಬೇಕಾದ್ರೆ ತುಂಬ ಆಳಕ್ಕೆ ಹಾಕಬಾರ್ದು. ಮಣ್ಣಿಂದ 1/4 ಇಂಚ್ ಮಾತ್ರ ಗ್ಯಾಪ್ ಇರಬೇಕು. ಅಥವಾ ನೀವು ಒಂದ್ಸಲ ಸೀಡ್ಸನ್ನ ಇಟ್ಕೊಂಡು ಬಂದು ಅದ್ರ ಮೇಲೆ ಮಣ್ಣನ್ನು ಕವರ್ ಮಾಡ್ಬೋದು. ಈ ರೀತಿ ಗುಂಡಿ ಮಾಡಿಬಿಟ್ಟು ಆಮೇಲೆ ಕವರ್ ಮಾಡ್ಬೋದು. ಯಾವ ರೀತಿ ಬೇಕಾದರೂ ನೀವು ನಡ್ಬೋದು. ನಾನಿಲ್ಲಿ ಎಲ್ಲ ಸೀಡ್ಸ್ನು ಈ ಗ್ರೋ ಬ್ಯಾಗಲ್ಲೇ ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಅದರಲ್ಲಿ ಜರ್ಮಿನೇಟ್ ಆಗಿ ಸಸಿ ಬಂದ ಮೇಲೆ ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ. ಅದರಲ್ಲಿ ಕೆಲವು ಗಿಡಗಳನ್ನ ತೆಗೆದ್ಬಿಟ್ಟು ನಾನು ಬೇರೆ ಕಡೆಗೆ ಅದನ್ನು ಶಿಫ್ಟ್ ಮಾಡ್ತೀನಿ. ಸೀಡ್ಸ್ ಹಾಕಿದ ಮೇಲೆ ಅದಕ್ಕೆ ಪೈಪಲ್ಲಾಗಲಿ ಮಗ್ಗಲ್ಲಾಗಲಿ ನೀರು ಹಾಕಬಾರ್ದು. ಸ್ಪ್ರೇ ಬಾಟಲಲ್ಲಿ ಸ್ಪ್ರೇ ಮಾಡಬೇಕು ಅಥವಾ ಕೈಯಲ್ಲಿ ನೀರನ್ನು ಚಿಮುಕಿಸ್ಬೇಕು. ಬೆಂಡೆಕಾಯಿ ಸೀಡ್ಸ್ ಹಾಕಿ ಕರೆಕ್ಟಾಗಿ ಇವತ್ತಿಗೆ 5 ದಿನ ಆಗಿದೆ. ತುಂಬ ಬೇಗ ಜರ್ಮಿನೇಟ್ ಆಗಿದೆ. ನೀವೇ ನೋಡ್ಬೋದು ಇದರಲ್ಲಿ ಯಾವ ರೀತಿ ಬಂದಿದೆ ಅಂತ. ಇನ್ನೂ ಚಿಕ್ಕ ಚಿಕ್ಕದಾಗಿ ಮೊಳಕೆ ಹಿಡಿದಿದೆ ನೋಡಿ. ಇದು ಕೂಡ ಇನ್ನೆರಡು ದಿನದಲ್ಲಿ ಇದೇ ರೀತಿ ಎಲೆಗಳು ಬರೋಕ್ಕೆ ಶುರುವಾಗುತ್ತೆ.
ಎಲ್ಲ ವೆಜಿಟೇಬಲ್ ಸೀಡ್ಸ್ಗೂ ಕೆಮಿಕಲ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ನೀವು ಪುನಃ ಫಂಗಿಸೈಡ್ ಹಾಕೋ ಅವಶ್ಯಕತೆ ಇರಲ್ಲ. ಡೈರೆಕ್ಟಾಗಿ ನೀರಲ್ಲಿ ನೆನೆಸಿಟ್ಬಿಟ್ಟು ಮಣ್ಣಿಗೆ ಹಾಕ್ಬೋದು. ಶಾಪ್ಗಳಲ್ಲಿ ಮತ್ತು ಅಮೆಜಾನ್ನಲ್ಲಿ ತುಂಬ ರೀತಿ ವೆಜಿಟೇಬಲ್ ಸೀಡ್ಸ್ ಮತ್ತು ಫ್ಲವರಿಂಗ್ ಸೀಡ್ಸ್ ಸಿಗುತ್ತೆ. ಆದರೆ ಅದೆಲ್ಲ ನಿಜವಾಗ್ಲೂ ಬೆಸ್ಟ್ ಕ್ವಾಲಿಟಿ ಸೀಡ್ಸ್ ಆಗಿರುತ್ತಾ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗಾಗಿ ಈ ರೀತಿ ಬೆಸ್ಟ್ ಕ್ವಾಲಿಟಿ ಸೀಡ್ಸ್ನ ಸೆಲ್ ಮಾಡೋರ ಹತ್ರ ನೀವು ಡೈರೆಕ್ಟಾಗಿ ಏನು ಡೌಟ್ ಇದ್ದರೂ ಅವ್ರ ಹತ್ರ ಮಾತಾಡಿಬಿಟ್ಟು ಕೇಳಿಕೊಂಡು ನೀವು ತಗೋಬೋದು.